ಮಣ್ಣಿನ ಆಟ kabaddi. Doctor BM Patil, Independent Sangram ನ್ಯೂಸ್ಗೆ ಸ್ವಾಗತ. kabaddi ಅತ್ಯಂತ ಪ್ರಾಚೀನವಾದ ಹಾಗೂ ದೇಸಿಯ ಮಣ್ಣಿನ ಆಟವಾಗಿದೆ. ಇದು ಮ್ಯಾಟ್ ಕ್ರೀಡೆಯಾಗಿ ಪರಿವರ್ತನೆಗೊಂಡು ಹೆಚ್ಚಿನ ಜನಪ್ರಿಯತೆಯನ್ನ ಗಳಿಸಿದೆ ಎಂದು ಕರ್ನಾಟಕ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿ ಡಾಕ್ಟರ್ BM Patil ಹೇಳಿದರು. ಅವರು ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಹಾಗೂ ಛತ್ರಪತಿ ಶಿವಾಜಿ ಮಹಾರಾಜ ಕಲಾ ವಾಣಿಜ್ಯ ಪದವಿ ಹಾಗೂ ಸ್ನಾತಕೋತ್ತರ ಅಧ್ಯಯನ ಕೇಂದ್ರ ಭಾರತ ಹೈಸ್ಕೂಲ್ ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ಅಂತರ್ ಮಹಾವಿದ್ಯಾಲಯಗಳ ಪುರುಷರ ಕಬಡ್ಡಿ ಪಂದ್ಯಾವಳಿ ಉದ್ಘಾಟಿಸಿ ಮಾತನಾಡಿದರು. ಆರೋಗ್ಯಕ್ಕೆ ಕ್ರೀಡೆ ಮುಖ್ಯ, ಆದ್ರೆ ಮಣ್ಣಿನ ಕಬಡ್ಡಿ ಸೊಗಡೆ ಬೇರೆ, ಮ್ಯಾಟ್ ಕಬಡ್ಡಿ ಸೊಗಡೆ ಬೇರೆ. ಇದೀಗ ವೃತ್ತಿಪರ ಕ್ರೀಡೆಯಾಗಿ ಮಾರ್ಪಟ್ಟ ಕಬಡ್ಡಿ ಜನರ ಅಭಿರುಚಿಗೆ ತಕ್ಕಂತೆ ಬದಲಾಗಿ ಸಾಕಷ್ಟು ಜನಮನ್ನಣೆಗಳನ್ನ ಗಳಿಸಿದೆ. ಕಬಡ್ಡಿ ಕ್ರೀಡೆ ಹಣ ಗಳಿಸುವ ಮಾರ್ಗವಾಗಿಯೂ ಹಾಗೂ ಸಾಕಷ್ಟು ಉದ್ಯೋಗ ಅವಕಾಶ ಸೃಷ್ಟಿಸಿದೆ. ಹೀಗಾಗಿ ಕ್ರೀಡಾಪಟುಗಳು ಲಭಿಸುವ ಅವಕಾಶಗಳನ್ನ ಸದ್ಬಳಕೆ ಮಾಡಿಕೊಂಡು ಉತ್ತಮ ಬದುಕನ್ನ ಕಟ್ಟಿಕೊಳ್ಬೇಕು ಎಂದು ಕಿವಿ ಮಾತನ್ನ ಹೇಳಿದರು. ಬಂಗಾರದಂತ ವಿದ್ಯಾರ್ಥಿ ಜೀವನ ಸತತ ಅಧ್ಯಯನ ಹಾಗೂ ಕ್ರೀಡೆ ಸಾಧನೆ ಮೂಲಕ ಸಾರ್ಥಕವನ್ನ ಮಾಡಿಕೊಳ್ಬೇಕು. ಪ್ರತಿಭೆ ಮತ್ತು ರೂಪ ದೇವರ ಕೊಡುಗೆ, ಕೀರ್ತಿ ಮತ್ತು ಹಣ ಮನುಷ್ಯನ ಸೃಷ್ಟಿ. ಹೀಗಾಗಿ ವಿದ್ಯಾರ್ಥಿಗಳು ಅಹಂಕಾರ ಬಿಟ್ಟು ಉತ್ತಮ ವ್ಯಕ್ತಿತ್ವವನ್ನ ರೂಪಿಸಿಕೊಂಡು ಶಿಸ್ತು, ಸಂಯಮ, ಸಂಸ್ಕೃತಿ ಹಾಗೂ ಸಂಸ್ಕಾರವಂತರಾಗಿ ಬಾಳಬೇಕು ಎಂದು ತಿಳಿಸಿದರು.
ಈ ಸಂಸ್ಥೆಯವರು ನಮಗೆ ಪ್ರಾಕ್ಟಿಕಲ್, ಯಾಕಂದರೆ ನಮ್ಮ BPEಡ್ನಲ್ಲಿ ಕೆಲವೊಂದು ಕೋರ್ಸ್ಗಳಿರ್ತಾವೆ, ಹೊರಗಡೆ ಹೋಗಿ ಪಾಠ ಮಾಡಬೇಕು. ಆ ಸಮಯದಲ್ಲಿ ಬಂದು ಮಾತ್ರ ಬಂದಿದ್ದೆ. ಇಲ್ಲಿ ಶಿಸ್ತು, ಸ್ವಯಂ, ಈ ಮಹಾವಿದ್ಯಾಲಯದ ಸಂಸ್ಕೃತಿ, ಸಂಸ್ಕಾರ ಭಾಳ ದೊಡ್ಡದು. ಯಾಕಂತಂದರೆ ನಾನು ಯೂಶ್ವಲಿ ಸುಮಾರು ಮಹಾವಿದ್ಯಾಲಯಕ್ಕೆ ಹೋದಾಗ ಪ್ರಾಚಾರ್ಯರು ಒಬ್ಬರೇ ಇರ್ತಾರೆ, ಒಬ್ಬರು ಫಿಸಿಕಲ್ ಡೈರೆಕ್ಟರ್ ಇರ್ತಾರೆ, ಪ್ರಾಚಾರ್ಯರು ಆಮೇಲೆ ಬರ್ತಾರೆ. 131 ವರ್ಷ ಅಂತಂದರೆ ಬಹಳ ದೊಡ್ಡ ಬ್ರಿಟಿಷ್ ಸರ್ಕಾರ ಇದ್ದಾಗ ಅಲ್ಲಿಂದ ಇಲ್ಲಿ ತನಕ ನಾನು ಅಲ್ಲಿ ಆಫೀಸ್ನಲ್ಲಿ ಬೋರ್ಡ್ ನೋಡಿದೆ, ಎಷ್ಟು ಜನ ಅಧ್ಯಕ್ಷರಾಗಿದ್ದಾರೆ, ಎಲ್ಲ ಹೆಸರು ಅಚ್ಚುಕಟ್ಟಾಗಿ ಬರೆದು ಡಿಸ್ಪ್ಲೇ ಮಾಡಿಬಿಟ್ಟಿದ್ದಾರೆ. ಯಾಕಂತಂದರೆ ಒಂದು ಸಂಸ್ಕೃತಿ. ನಾವು ಇತ್ತಿತ್ತಲಾಗಿ ಬೇರೆ ಬೇರೆ ಕಡೆ ಎಲ್ಲ ನೋಡ್ತಾ ಇದ್ದೀವಿ, ಅಧ್ಯಕ್ಷಂದ ಒಬ್ಬಂದ ಸ್ಥಾನ ಮುಗಿದ ಮೇಲೆ ಮತ್ತೊಬ್ಬರು ಬಂದ ಮೇಲೆ ಅವ್ರ ಹೆಸರು ತೆಗೆದು ಬಿಟ್ಟಿರ್ತಾರೆ. ಅಲ್ಲಿ ಅಹಂ ಅಂತ ಇರ್ತದೆ, ಅಹಂ ಅಂತ ಇದ್ದಾಗ ಅವೆಲ್ಲ ಆಗ್ತದೆ. ಬಟ್ ಇವ್ರು ಏನಂತಂದರೆ ಎಲ್ಲರೂ ಏನಂತಂದರೆ ಇದನ್ನು ಬೆಳೆಸಬೇಕು, ಉಳಿಸ್ಬೇಕು. ಫ್ರೀಯಾಗಿ ಎಜುಕೇಷನ್ ಕೊಡ್ತಾ ಇದ್ದಾರೆ ಅಪ್ ಟು 10th ತನಕ. ಯಾಕಂತಂದರೆ ಉದ್ಯಮವಾಗಿಬಿಟ್ಟಿದೆ ಶಿಕ್ಷಣ ಅಂದರೆ ಒಂದು ಉದ್ಯಮ ಆದಂಥ ಸಮಯದಲ್ಲಿ ಇಂಥ ಸಂಸ್ಥೆಗಳು ನಿಜವಾಗಿ ನಾವು ಇವ್ರನ್ನೆಲ್ಲ ಅಭಿನಂದಿಸಬೇಕು.
ಈ ಪಂದ್ಯಾವಳಿಯನ್ನು ಬಹಳ ಅಚ್ಚುಕಟ್ಟಾಗಿ, ಯಾಕಂತಂದರೆ ಮೇನ್ ಎಂಟ್ರೆನ್ಸ್ ಹಿಡ್ಕೊಂಡು ರಂಗೋಲಿ ಬಿಡಿಸಿದ್ದಾರೆ. ಈ ರೀತಿ ಫೆನ್ಸ್ ಹಾಕ್ಕೊಂಡು ಮೈದಾನವನ್ನು ರೆಡಿ ಮಾಡಿದ್ದಾರೆ. ಫೆನ್ಸ್ ಮೈದಾನ ಹಾಕೋದಂದ್ರೆ ಈಗ ಸುಮಾರು ತಯಾರಿ ಬೇಕು ಇದಕ್ಕೆಲ್ಲ. ಇದಕ್ಕೆ ಏನಂತಂದರೆ ಎಷ್ಟು ಸ್ವಚ್ಛತೆ ಕಾಯ್ಕೊಂಡಿದ್ದಾರೆ, ಡಿಸಿಪ್ಲೈನು, ಆಮೇಲೆ ಅದೇ ರೀತಿ ಇದಕ್ಕೆ ಏನೇನು ಬೇಕಲ್ಲ ಭಾಳ ಸುಂದರವಾಗಿ ರೆಡಿ ಮಾಡಿಕೊಂಡದ್ದು ಭಾಳ ನಮ್ಮ ವಿಶ್ವವಿದ್ಯಾಲಯದ ಘನತೆಯನ್ನು ಹೆಚ್ಚಿಸಿದೆ ಅಂತ ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಪಡ್ತಾ ಇದ್ದೀನಿ. ಮಣ್ಣಿನ ವಾಸನೆಯಿಂದ ಪ್ರಾರಂಭವಾದ ಕ್ರೀಡೆ ಇವಾಗ ಎಲ್ಲಿ ಬಂದಿದೆ ಅಂತಂದರೆ ಮ್ಯಾಟ್ ಮೇಲೆ ಬಂದುಬಿಟ್ಟಿದೆ. ಮಣ್ಣಿನ ವಾಸನೆ ಯಾಕಂತಂದರೆ ಕೆಲವೊಂದು ನಮ್ಮ ಮಣ್ಣಿನ ಗುಣ ಎಂಥದಪ್ಪ ಅಂತಂದರೆ ಮನುಷ್ಯನಲ್ಲಿರುವಂಥ ಸುಮಾರು ಕಾಯಿಲೆಗಳು, ಚರ್ಮ ವ್ಯಾಧಿಗಳು ಮಣ್ಣಿನಿಂದನೇ ಪರಿಹಾರ ಆಗ್ತವೆ. ಅದು ಗರಡಿ ಆಗಿರ್ಬೋದು, kabaddi ಮಣ್ಣಾಗಿರ್ಬೋದು, ಏ ಹೋಗಿ ಆಟ ಆಡೋಗಿ ನಿಂದೆಲ್ಲ ಕಡಿಮೆ ಆಗ್ತದೆ ಅನ್ನುವಂಥ ಒಂದು ಅವಾಗಿತ್ತು. ಅಂಥ ಒಂದು ಕ್ರೀಡೆ ಈಗ ಏನಂತಂದ್ರೆ ದಿನ ಜನರ ಅಭಿರುಚಿಗೆ ಯಾವುದು ಬೇಕು ಎಲ್ಲವನ್ನ ನಿರ್ಮಾಣ ಆಗ್ತಾ ಇದ್ದಾವೆ. ಅದೇ ರೀತಿ ಈಗ ಮ್ಯಾಟ್ ಮೇಲೆ ಬಂದಿದೆ. ಯಾಕಂತಂದರೆ ವಿಶ್ವವಿದ್ಯಾಲಯ ಅಂತರ್ ವಿಶ್ವವಿದ್ಯಾಲಯದ ಒಂದು ನಿಯಮಾನುಸಾರವನ್ನು ವಿಶ್ವವಿದ್ಯಾಲಯನ ನಡೆಸ್ತಾ ಇದೆ. ಅಲ್ಲೇ ಹೇಳ್ತಾರೆ ಪ್ರತಿಯೊಂದು ಕ್ರೀಡೆಗಳನ್ನು ಯಾವುದ್ರ ಮೇಲೆ ಮಾಡಬೇಕು, ಏನು ಉಪಯೋಗ ಮಾಡಬೇಕು. ಆ ರೀತಿ ಇತ್ತಿತ್ತಲಾಗೆ ಸುಮಾರು ಒಂದು 6-7 ವರ್ಷ ಆಯಿತು kabaddi ಮ್ಯಾಟ್ ಬಂದಿದೆ.
ಮರಾಠ ಮಂಡಳದ ಗೌರವ ಕಾರ್ಯದರ್ಶಿ ರಾಜು ಬಿರ್ಜನ್ ಅವರು ಮಾತನಾಡಿ, ಕಬಡ್ಡಿಯಿಂದ ಇಂದು ಕ್ರೀಡೆಗೆ ಬಹಳ ಮಹತ್ವ ಬಂದಿದೆ. ಹೀಗಾಗಿ ವಿದ್ಯಾರ್ಥಿಗಳು ಪಠ್ಯದ ಜೊತೆಗೆ ಕ್ರೀಡಾ ಚಟುವಟಿಕೆಗಳಿಗೆ ಆದ್ಯತೆಯನ್ನ ನೀಡಬೇಕು ಎಂದರು.
ಈ ಪಾಟೀಲ್ ಸರ್ ಅವರು ಹೇಳ್ದಂಗೆ ಎಲ್ಲ ಕ್ರೀಡೆಗೆ ಭಾಳ ಮಹತ್ವ ಬಂದದ ಈಗ. ಯಾಕಂತಂದ್ರೆ ಈಗ ಆ ಪಾಠ ಹೆಂಗನೋ ಅದ್ರ ಜೊತೆಗೇನೆ ಕ್ರೀಡೆನೂ ಅತ್ತೆ ಮಹತ್ವ ಅಂತದ. ಯಾಕಂದ್ರೆ ಆಟದ ಜೊತೆಗೆ ಪಾಠ. ಈಗಾಗಲೇ ನಾವು ಸಾಕಷ್ಟು ಇಲ್ಲಿ ಒಂದು ಕಾರ್ಯಕ್ರಮ ಈ ಕ್ರೀಡಾ ಜೊತೆಗೆ ಆಯೋಜನೆ ಮಾಡಿದ್ದೇವೆ ಹಾಗೂ ಯಶಸ್ವಿಯಾಗಿದ್ದೇವೆ. ಈಗಲೂ ಕೂಡ ಈ ಒಂದು ಇಂಥ ಒಂದು ಕಾರ್ಯಕ್ರಮವನ್ನು ನಾವು ಯಶಸ್ವಿಯಾಗಿ ಇವತ್ತು ಆಯೋಜನೆ ಮಾಡಿ ನಡೆಸ್ತಾ ಇದ್ದೇವೆ. ಅದರ ವಿದ್ಯಾರ್ಥಿಗಳಿಗೆ ಒಂದೇ, ಅದರ ಜೊತೆಗೆ ಕ್ರೀಡೆಯೊಳಗೂ ನೀವು ಪಾಲ್ಗೊಂಡಲ್ಲಿ ನಿಮ್ಮದು ಎರಡೂ ಆಗ್ತಾವಂತೇಳಿ, ಕ್ರೀಡೆಯ ಜೊತೆಗೆ ಕಲಿಕೆನೂ ಒಂದು ಒಳ್ಳೆಯ ರೀತಿಯಿಂದ ಆಗ್ತದೆ ಅಂತ ಹೇಳ್ತಾ ನನಗೊಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟೆ.
ಅಧ್ಯಕ್ಷತೆ ವಹಿಸಿದ್ದ ಸಂಸ್ಥೆ ಕಾರ್ಯಾಧ್ಯಕ್ಷರಾದ ಸುಭಾಷ್ ಶಿಂದೆ, ಕ್ರೀಡೆಯಲ್ಲಿ ಸೋಲು ಗೆಲುವು ಸಹಜ, ಗೆದ್ದಾಗ ಹಿಗ್ಗದೆ, ಸೋತಾಗ ಕುಗ್ಗದೆ ಎಲ್ಲವೂ ಸಮಚಿತ್ತವಾಗಿ ಸ್ವೀಕರಿಸಬೇಕು.
ಅದಕ್ಕೆ ಏನ ಆಟ ಬರಲಿ, ಏನ ಪಾಠ ಬರಲಿ, ವಿದ್ಯೆಯೊಳಗೆ ಏನಾದರೂ ಸ್ವಲ್ಪ ಮಾರ್ಕಸ್ ಕಡಿಮೆ ಬಿದ್ದು ಅಂತಂದ್ರೆ ಕೆಲವೊಂದು ಆತ್ಮಹತ್ಯೆನ ಮಾಡ್ಕೊಂಡು ಬಿಡ್ತಾವ. ಅದಾಗಬಾರ್ದು ರೀ. ಯಾಕಂದ್ರೆ ಒಬ್ಬ ಹೆಚ್ಚಿಗೆ ತಗೋತಾನ, ಒಬ್ಬ ಕಡಿಮೆ ತಗೋತಾನ, ಇನ್ನೊಬ್ಬ ಏನೂ ತಗೊಳ್ಳೋದಿಲ್ಲ. ಕೆಲವು ಮಂದಿಗೆ ಒಂದು ಚಟ ಇರ್ತದ, ಒಂದ್ರ ಮುಂದೆ ಖುಷಿ ತಗೊಳ್ಳೋದಿಲ್ಲ ಅವ್ರ, ಜೀರೋದ ಮುಂದೆ ಒಂದು ತಗೋತಾರ ಅವ್ರು. ಅವಕ್ಕೇನು ಮಾಡೋಕ್ಕಾಗೋದಿಲ್ಲ. ಆದ್ರೆ ಧೈರ್ಯದಿಂದ ಮುನ್ನಡೆಯಬೇಕು. ಯಾಕಂದ್ರೆ ಈಗಾಗಲೇ ಸರ್ ಪಾಟೀಲ್ ಸರ್ ಹೇಳಿದ್ರಲ್ಲ, ಫೇಲ್ ಆಗ್ಯಾರ ಎಂತೆಂಥ ಇವತ್ತು ದೊಡ್ಡ ದೊಡ್ಡ ಉದ್ಯಮಿಗಳದಾರಲ್ಲ, ಮ್ಯಾಟ್ರಿಕ್ ಫೇಲ್, 8ನೇತ್ತ ಫೇಲ್, 9ನೇತ್ತ ಸಾಲಿಗಿನ ಹೋಗಿಲ್ಲ, ಇಂಥವೆಲ್ಲ ದೊಡ್ಡ ದೊಡ್ಡ ಉದ್ಯಮಿಗಳಾಗ್ಯಾರ. ಮತ್ತೆ ಫೇಲ್ ಆಗಿ IAS IPS ಎಲ್ಲ ಆಗ್ಯಾರ. ಅದಕ್ಕೆ ಯಾರೂ ಧೃತಿಗೆಡದ ಉತ್ತಮವಾದ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ. ಕಾಫಿ ಹೊಡೆದು ಪಾಸ್ ಆಗಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಇಂಟರ್ವ್ಯೂವಿಗೆ ಹೋದಾಗ ಮುಖ ಸಣ್ಣದಾಕತ್ ನಿಮ್ದು. ಅವ್ರು ಕ್ವಶನ್ ಕೇಳಿದ ಕೂಡಲೇ ಏನು ಹೇಳಿ ಅಂತ ತಡಬಡಾಯಿಸಿ ಬೆವರು ಬಂದ್ಬಿಡ್ತು. ಅದಕ್ಕೆ ಒಳ್ಳೆಯ ರೀತಿಯಿಂದ ವಿದ್ಯಾಭ್ಯಾಸವನ್ನು ಮಾಡಿ ವಿದ್ಯಾರ್ಥಿಗಳು ಉತ್ತಮ ಅಂಕದಲ್ಲಿ ಪಾಸಾಗಿ ಕ್ರೀಡಾ ಮನೋಭಾವನೆಯನ್ನು ಬೆಳೆಸ್ಕೋಬೇಕಾಗಿದೆ. ನೋಡ್ರಿ, ನೀವು ನೋಡ್ತಿರ್ತೀರ, ನಾ ಕೆಲವು ಮಂದಿ IAS officer ನೋಡಿದ್ದೇನೆ, ಅವೆಲ್ಲ ಹಿಂಗಿರ್ತಾವ ನರಪೇತಲ ನಾರಾಯಣಗಳು, ಶರೀರ ಸದೃಢವಾಗಿರುವುದಿಲ್ಲ. ಸದೃಢವಾಗಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು IAS IPS ಆಗೋದು ಬಹಳ ಕಡಿಮೆ. ಅದಕ್ಕೆ ನೀವೆಲ್ಲ ಏನ್ ಮಾಡಬೇಕು ಅಂತಂದ್ರೆ ಉತ್ತಮವಾದ ಅಭ್ಯಾಸವನ್ನು ಮಾಡಿ, ಆ ಅಭ್ಯಾಸದ ಜೊತೆ ಆಟ ಪಾಠ ಓಟ ನೋಟ ಇವೆಲ್ಲ ನಿಮ್ಮಲ್ಲಿ ಇರಲಿ. ಒಂದು ಒಳ್ಳೆಯ ಸೇವಾ ಮನೋಭಾವನೆ ನಿಮ್ಮಲ್ಲಿರಲಿ. ನಿಮ್ಮೂರಿನಲ್ಲಿ ಏನಾದರೂ ಕೆಲಸ ಕಾರ್ಯಗಳು ಆಗ್ಬೇಕಾದಾಗ ನೀವು ಎದ್ದು ನಿಂತರೆ ಆ ಕಾರ್ಯ ತಾನಾಗಿಯೇ ಆಗುತ್ತೆ. ಆ ಒಂದು ದೃಷ್ಟಿಕೋನದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮುಂಬರುವ ನಿಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಉತ್ತಮವಾದಂಥ ಅಡಿಪಾಯವನ್ನು ಹಾಕೊಳ್ಳಿ. ನಾನು ಇಂಟರ್ವ್ಯೂಗೆ ಹೋಗ್ತಾ ಇದ್ದೇನೆ, ನಿರ್ಭಯವಾಗಿ ಅವ್ರು ಏನ್ ಕೇಳ್ತಾರ ಅದಕ್ಕೆ ಉತ್ತರ ಕೊಡುವಂತ ಶಕ್ತಿ ನನ್ನಲ್ಲದೆ ಅನ್ನುವಂಥ ಭಾವನೆ ನಿಮ್ಮಲ್ಲಿರಲಿ.
ಕಾರ್ಯಕ್ರಮದಲ್ಲಿ ಮರಾಠ ಮಂಡಳದ ಅಧ್ಯಕ್ಷ ಎಂಎನ್ ಮೋರೆ, ಉಪಾಧ್ಯಕ್ಷ ಯಲ್ಲಪ್ಪ ಛಾವಾಣ್, ಸಹ ಕಾರ್ಯದರ್ಶಿ ಮಲ್ಲೇಶಪ್ಪ ಶಿಂದೆ, ನಿರ್ದೇಶಕರಾದ ಪ್ರಸಾದ್ ಹಂಗಳಕಿ, ಈಶ್ವರ್ ಪಾಟೀಲ್, ಪುರುಷೋತ್ತಮ್ ಜಾಧವ್, ಸುನೀಲ್ ಭೋಸ್ಲೆ, ಸುಭಾಷ್ ಪವಾರ್, ರಾಜು ಕಾಳೆ, ದತ್ತಾತ್ರೇಯ ಮೋಟೆ, ಕಾಲೇಜು ಸುಧಾರಣಾ ಸಮಿತಿ ಅಧ್ಯಕ್ಷ ಶಿವಾಜಿ ಸೂರ್ಯವಂಶಿ, ಪಿಯು ಕಾಲೇಜಿನ ಪ್ರಾಚಾರ್ಯ ಎಸ್ಎಲ್ ಸಂಕೋಜಿ ಇದ್ದರು. ವಿದ್ಯಾರ್ಥಿನಿ ಅಂಜಲಿ ಪ್ರಾರ್ಥಿಸಿದರು. ಪ್ರಾಚಾರ್ಯರಾದ ಎಂಎಸ್ ಗಾನ್ಗೆರವರು ಸ್ವಾಗತಿಸಿದರು. ದೈಹಿಕ ಕ್ರೀಡಾ ನಿರ್ದೇಶಕ ವಿನಾಯಕ್ ದಾವಣೆ ಪರಿಚಯಿಸಿದರು. ಉಪನ್ಯಾಸಕಿ ಸುನೀಲಾ ನವಲೆ ನಿರೂಪಿಸಿ ಮತ್ತು ವಂದಿಸಿದರು.
ಇದು 1893ರಲ್ಲಿ ಸ್ಥಾಪನೆಯಾಗಿ 131 ವರ್ಷಗಳನ್ನು ಗತಿಸಿರ್ತಕ್ಕಂಥ ಈ ಸಂಸ್ಥೆ ಅಂದಿನಿಂದ ಇಂದಿನವರೆಗೆ ಶಿಕ್ಷಣವೇ ಮೂಲ ಆಧಾರವಾಗಿಟ್ಕೊಂಡು ಅವತ್ತಿನ ಹಿರಿಯರಿಂದ ಹಿಡ್ಕೊಂಡು ಇವತ್ತಿನ ಎಲ್ಲ ಮಂಡಲದಿಂದ ಹಿಡ್ಕೊಂಡು ಒಳ್ಳೆಯ ಶಿಕ್ಷಣವನ್ನು ಹಂತ ಹಂತವಾಗಿ ವರ್ಷದಿಂದ ವರ್ಷಕ್ಕೆ ಉನ್ನತವಾಗಿರ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಬಂದಿದ್ದಾರೆ.
ಆ ಒಂದು ಸಂಸ್ಥೆಯ ಪ್ರಾರಂಭವಾಗಿ ನಂತರ 1959ರಲ್ಲಿ ಭಾರತ ಪ್ರೌಢಶಾಲೆಯನ್ನು ಪ್ರಾರಂಭ ಮಾಡಿದರು. ಅದು 65 ವರ್ಷಗಳನ್ನು ಈಗ ಗತಿಸಿತು. ಅದಾದ ನಂತರ 2000ನೇ ಇಸ್ವಿಯಲ್ಲಿ ಪ್ರಾಥಮಿಕ ಶಾಲೆಯನ್ನು ಪ್ರಾರಂಭ ಮಾಡಿದರು. ಅದು ಈಗ 24 ವರ್ಷಗಳನ್ನು ಗತಿಸಿತು. ಅದಾದ ನಂತರ 2005ರಲ್ಲಿ ಪದವಿ ಪೂರ್ವ ಮಹಾವಿದ್ಯಾಲಯವನ್ನು ಪ್ರಾರಂಭ ಮಾಡಿದರು. ಅದು ಈಗ 19 ವರ್ಷಗಳನ್ನು ಗತಿಸಿತು. ಅದಾದ ನಂತರ 2013ರಲ್ಲಿ ಪದವಿ ಮಹಾವಿದ್ಯಾಲಯವನ್ನು ಪ್ರಾರಂಭ ಮಾಡಿದರು. ಅದು ಈಗ 11 ವರ್ಷಗಳನ್ನು ಗತಿಸಿತು. ಅದಾದ ನಂತರ 2016ರಲ್ಲಿ ಶಾಹು ಮಹಾರಾಜ್ ಇಂಗ್ಲಿಷ್ ಮಾಧ್ಯಮಿಕ ಶಾಲೆಯನ್ನು ಪ್ರಾರಂಭಿಸಿದರು. ಅದು ಈಗ 8 ವರ್ಷವಾಯಿತು. ಅದಾದ ನಂತರ ಮತ್ತೊಂದು ಸಂಸ್ಥೆ 2024ರಲ್ಲಿ PG ವಿಭಾಗವನ್ನು ಪ್ರಾರಂಭವಾಯಿತು. ಅದು ಈಗ 6 ತಿಂಗಳಾಗಿ PG ವಿಭಾಗ ಪ್ರಾರಂಭವಾಗ್ತಾ ಇದೆ. ಹೀಗಿರ್ತಕ್ಕಂಥ ಈ ಸಂಸ್ಥೆಯಲ್ಲಿ ಸನ್ಮಾನ್ಯ ಶ್ರೀ MN ಮೋರೆಯವರ ನೇತೃತ್ವದ ಕಾರ್ಯಗಳು, ಆ ನೇತೃತ್ವದ ತಂಡ ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತಾ ಮಾಡ್ತಾ ಇವತ್ತು ನಮ್ಮ ಪದವಿ ಮಹಾವಿದ್ಯಾಲಯ ಕೂಡ MN More sir ಅವರ ಅಧ್ಯಕ್ಷತೆಯಲ್ಲಿನೇ, ಅವರ ಇದ್ದಾಗ ಅವರ ಅಧಿಕಾರಾವಧಿಯಲ್ಲಿನೇ ಹೊಸದಾಗಿ ಪ್ರಾರಂಭವಾಗಿರ್ತಕ್ಕಂಥದ್ದು. ಈ PG ವಿಭಾಗನೂ ಕೂಡ ಅವರ ಅಧಿಕಾರದ ಅವಧಿಯಲ್ಲಿನೇ ನಮಗೆ ಪ್ರಾರಂಭವಾಗಿರ್ತಕ್ಕಂಥದ್ದು. ಬಹಳ ಉನ್ನತ ಶಿಕ್ಷಣವನ್ನ ಕೊಡಬೇಕು ಇಲ್ಲಿ ಬರ್ತಕ್ಕಂಥ ಬಡ ವಿದ್ಯಾರ್ಥಿಗಳಿಗೆ. ಬಹಳ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಇಲ್ಲಿ 1ರಿಂದ 10ನೇ ತರಗತಿಯವರೆಗೆ ಉಚಿತವಾಗಿರ್ತಕ್ಕಂಥ ಮರಾಠ ವಿದ್ಯಾರ್ಥಿಗಳಿಗೆ ಉಚಿತವಾಗಿರ್ತಕ್ಕಂಥ ಶಿಕ್ಷಣ ಇದೆ.
ವಿಕಾಸ್ ಕರಿಯರ್ ಅಕಾಡೆಮಿ ಧಾರವಾಡ ಯಶಸ್ವಿ 25ನೇ ವಾರ್ಷಿಕ ಪಾದಾರ್ಪಣೆ. 6, 7, 8, 9 ಮತ್ತು ಎಸ್ಎಸ್ಎಲ್ಸಿ ತರಗತಿಗಳಿಗಾಗಿ ವಿಕಾಸ್ ಅಕಾಡೆಮಿ ಈ ಬಾರಿಯ ಬೇಸಿಗೆ ತರಬೇತಿ ಶಿಬಿರವನ್ನು ಸ್ಟೇಟ್ ಹಾಗೂ ಸಿಬಿಎಸ್ಇ ಪಠ್ಯಕ್ರಮದ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಇದು ಒಂದು ಅತ್ಯುತ್ತಮ ಅವಕಾಶ. ಏಪ್ರಿಲ್ 10ರಿಂದ ಮೇ 30ರವರೆಗೆ ನಡೆಯುವ ಈ ಶಿಬಿರದಲ್ಲಿ ಇಂಗ್ಲಿಷ್ ಬರೆಯುವುದು ಮತ್ತು ಮಾತನಾಡುವುದು ಅತಿ ಸುಲಭವಾಗಿ ಕಲಿಸಲಾಗುವುದು. ವಿಶಿಷ್ಟವಾದ ಪಾಠಶೈಲಿಯಿಂದ ತರಬೇತಿದಾರರು ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಆನ್ಲೈನ್ ಮೂಲಕ ಸಹ ಇಂಗ್ಲಿಷ್ ಮಾತನಾಡಲು ನೆರವಾಗುತ್ತಾರೆ. ಗಣಿತ, ವಿಜ್ಞಾನ ಹಾಗೂ ಇಂಗ್ಲಿಷ್ ವಿಷಯಗಳಲ್ಲಿಯೂ ಆಳವಾದ ಬೋಧನೆ ದೊರೆಯುತ್ತದೆ. ಪ್ರತಿಷ್ಠಿತ ಶಿಕ್ಷಕರಿಂದ ತರಬೇತಿ ಪಡೆಯುವ ಈ ಅವಕಾಶದಿಂದ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಸಜ್ಜಾಗಬಹುದು. ವಿಶೇಷವಾಗಿ ತರಬೇತಿಯ ಫಲಿತಾಂಶ ನಿರೀಕ್ಷೆಗೂ ಕಡಿಮೆಯಾದರೆ ಹಣವಾಪಸ್ಸಿನ ಭರವಸೆಯಿದೆ. ಇದು ವಿಕಾಸ್ ಅಕಾಡೆಮಿಯ ನಿಷ್ಠೆಯ ಸಂಕೇತ. ಇಂದೇ ಸಂಪರ್ಕಿಸಿ ವಿಕಾಸ್ ಕರಿಯರ್ ಅಕಾಡೆಮಿ, ಲಿಂಗಾಯತ್ ಭವನದ ಹತ್ತಿರ, ರಾಮಕೃಷ್ಣ ಆಶ್ರಮ ಹಿಂದಿನ ಕಡೆ, Sattapura last bus stop, Dharwad. Vikas academy ನಿಮಗೋಸ್ಕರ, ನಿಮ್ಮ ಭವಿಷ್ಯಕ್ಕಾಗಿ.
kabaddi ಪಂದ್ಯಾವಳಿಯ ಸಮಾರೋಪ ಹಾಗೂ ಬಹುಮಾನ ವಿತರಣೆ. kabaddi ಪಂದ್ಯಾವಳಿಯಲ್ಲಿ ಕೆಯುಡಿ ಬಿಪಿಇಡಿ ಕಾಲೇಜ್ ಧಾರವಾಡ ಪ್ರಥಮ ಸ್ಥಾನವನ್ನ ಪಡೆಯಿತು.
ದ್ವಿತೀಯ ಸ್ಥಾನವನ್ನ ಎಂವಿಪಿಎಂ ಎಸ್ಸಿಎಸ್ಎಂ ಆರ್ಟ್ಸ್ ಮತ್ತು ಕಾಮರ್ಸ್ ಡಿಗ್ರಿ ಕಾಲೇಜ್ ಧಾರವಾಡ ದ್ವಿತೀಯ ಸ್ಥಾನವನ್ನ ಪಡೆಯಿತು. ತೃತೀಯ ಸ್ಥಾನವನ್ನ ಕೆಇ ಬೋರ್ಡ್ ಡಿಗ್ರಿ ಕಾಲೇಜ್ ಧಾರವಾಡ ಪಡೆಯಿತು. ಈ ತಂಡಗಳಿಗೆ ಮರಾಠ ಮಂಡಳ ಗೌರವ ಕಾರ್ಯದರ್ಶಿಗಳಾದ ರಾಜು ಬಿರ್ಜನವರ್, ಸಹ ಕಾರ್ಯದರ್ಶಿ ಮಲ್ಲೇಶಪ್ಪ ಶಿಂದೆ, ಕಾಲೇಜು ಸುಧಾರಣಾ ಸಮಿತಿ ಅಧ್ಯಕ್ಷರಾದ ಶಿವಾಜಿ ಸೂರ್ಯವಂಶಿ ವಿಜೇತ ತಂಡಗಳಿಗೆ ಬಹುಮಾನವನ್ನ ವಿತರಿಸಿದರು. ಕಬಡ್ಡಿ ಪಂದ್ಯಾವಳಿಯ ಸಮಾರೋಪದ ಅಧ್ಯಕ್ಷತೆಯನ್ನ ಸುಭಾಷ್ ಶಿಂದೆರವರು ವಹಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮವನ್ನು ಸವಿತಾ ಬಂಟೂರ್ ನಿರೂಪಿಸಿದರು. ಪ್ರಾಚಾರ್ಯರಾದ ಎಂಎಸ್ ಗಾನ್ಗೇರ್ ಅವರು ವಂದಿಸಿದರು.